ನಮಸ್ಕಾರ, Prajadharma News ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಶ್ರೀನಿವಾಸಪುರ ಪಟ್ಟಣದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಬೃಹತ್ ಸಮಾವೇಶ, ಸಾವಿರಾರು ಸಂಖ್ಯೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಭಾಗಿ.
ಶ್ರೀನಿವಾಸಪುರ ಪಟ್ಟಣದ ರಾಜಧಾನಿ ಮಾವಿನ ಮಂಡಿಯಲ್ಲಿ ಜೆಡಿಎಸ್ ಪಕ್ಷದಿಂದ ಕೋಲಾರ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿ KH ಮುನಿಯಪ್ಪರವರ ಪರವಾಗಿ ಬೃಹತ್ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಂಸದ KH Muniyappa ಹಾಗೂ ಮಾಜಿ ಶಾಸಕ ವೆಂಕಟಶಿವಾರೆಡ್ಡಿ ಅವರು ಉದ್ಘಾಟನೆ ಮಾಡಿದರು.
ಶ್ರೀನಿವಾಸಪುರ ಪಟ್ಟಣದ ರಾಜಧಾನಿ ಮಾವಿನ ಮಂಡಿಯಲ್ಲಿ ಜೆಡಿಎಸ್ ಪಕ್ಷದಿಂದ ಕೋಲಾರ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿ KH ಮುನಿಯಪ್ಪರವರ ಪರವಾಗಿ ಬೃಹತ್ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಂಸದ KH Muniyappa ಹಾಗೂ ಮಾಜಿ ಶಾಸಕ ವೆಂಕಟ ಶಿವಾರೆಡ್ಡಿರವರು ಉದ್ಘಾಟನೆ ಮಾಡಿದರು. ಸಮಾವೇಶವನ್ನು ಕುರಿತು ಮಾತನಾಡಿದ ಕೆಲವು ಮುಖಂಡರು, ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳು 30 ವರ್ಷ ಬದ್ಧಶತ್ರುಗಳಾಗಿದ್ದವು. ಈ ಲೋಕಸಭಾ ಚುನಾವಣೆಗೆ ಜೆಕೆ ವೆಂಕಟಶಿವಾರೆಡ್ಡಿ ಅವರು ಮೈತ್ರಿ ಧರ್ಮವನ್ನು ಉಳಿಸಲು ಹಾಗೂ ಕೋಮುವಾದಿ ಪಕ್ಷಗಳನ್ನು ಅಧಿಕಾರಕ್ಕೆ ತರಿಸಬಾರದೆಂದು ಅಭ್ಯರ್ಥಿ KH Muniyappa ಅವರನ್ನು ಬೆಂಬಲಿಸಲು ಮನವಿ ಮಾಡಿದರು. KH Muniyappa ಮಾತನಾಡಿ, 7 ಬಾರಿ ನನಗೆ ಆಶೀರ್ವಾದ ಮಾಡಿದ್ದೀರಿ, ಅದೇ ರೀತಿ ಈ ಬಾರಿಯೂ ನನಗೆ ನಿಮ್ಮ ಆಶೀರ್ವಾದ ಬೇಕೆಂದ ಅವರು, ಜೆಡಿಎಸ್ ಮತ್ತು ಕಾಂಗ್ರೆಸ್ ಎರಡು ಪಕ್ಷಗಳು ನನ್ನ ಎರಡು ಕಣ್ಣುಗಳಿದ್ದಂತೆ, ಆದ್ದರಿಂದ ಯಾವುದೇ ರೀತಿಯ ತಂಟೆ ತಕರಾರು ಇರುವುದಿಲ್ಲ, ಪ್ರತಿಯೊಂದು ವಿಷಯದಲ್ಲಿ ನನ್ನ ಸಹಕಾರ ಇರುತ್ತದೆ ಎಂದು ಪ್ರಮಾಣ ಮಾಡಿದರು. GK Venkata Shivareddy ಮಾತನಾಡಿ, ಮಾನ್ಯ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರ ಆದೇಶದಂತೆ ಮೈತ್ರಿ ಧರ್ಮವನ್ನು ಪಾಲಿಸಬೇಕೆಂದು, ಹಳೆಯದನ್ನೆಲ್ಲ ಮರೆತು ಮೈತ್ರಿ ಸರ್ಕಾರಕ್ಕೆ ಬೆಂಬಲಿಸಿ ಎಂದು ಕಾರ್ಯಕರ್ತರನ್ನು ಕೇಳಿಕೊಳ್ಳುತ್ತಾ, ಯಾರು ಏನೇ ಮಾಡಲಿ ನಿಮ್ಮನ್ನು ನಾವು ಗೆಲ್ಲಿಸುತ್ತೇವೆ ಎಂದು ಕಾರ್ಯಕರ್ತರ ಪರವಾಗಿ ಅಭ್ಯರ್ಥಿ KH Muniyappa ಅವರಿಗೆ ಪ್ರಮಾಣ ಮಾಡಿದರು. ಈ ಸಮಾವೇಶಕ್ಕೆ ಕೋಲಾರ ನಗರಸಭೆ ಮಾಜಿ ಅಧ್ಯಕ್ಷ ಮುಬಾರಕ್, ಸಮೃದ್ಧಿ ಮಂಜುನಾಥ್, ಅಲ್ಪಸಂಖ್ಯಾತರ ಮುಖಂಡ ಮುಜಾಹಿದ್ ಅನ್ಸಾರಿ, ತುಪ್ಪಲ್ಲಿ ನಾರಾಯಣಸ್ವಾಮಿ, ಪುರಸಭೆ ಮಾಜಿ ಅಧ್ಯಕ್ಷ C Muniyappa and brothers, lawyer Shivanna, Shivareddy, Poola Shivareddy, Maruthireddy, ZP Srinivasa, Indira Bhavan Rajanna, ಇನ್ನು ಅನೇಕ ಮುಖಂಡರು ಹಾಗೂ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಇತಿಹಾಸದಲ್ಲಿ ಸಾಕಷ್ಟು ಪರ ವಿರೋಧ ಕಟ್ಟಿಕೊಂಡು ರಾಜಕಾರಣ ಮಾಡಿದ್ರು ಕೂಡ ಈ ಕ್ಷೇತ್ರದಲ್ಲಿ.
NS Murthy MD, Prajadharma news, Srinivaspur.
ಕೋಟಿ ರೂಪಾಯಿ ಖರ್ಚು ಮಾಡಿ ನರೇಂದ್ರ ಮೋದಿ ಮಾಡಿ ಇಡೀ ಭಾರತಕ್ಕೆ ಸಂಪರ್ಕ ತೋರಿಸುವಂತ ಕೆಲಸವನ್ನು ಮಾಡಿ ಪ್ರತಿ ಗುರುವಾರ ಒಂದು ಟ್ರೈನ್ ದೆಹಲಿಗೆ ಈ ಎರಡು ಜಿಲ್ಲೆಯ ಮಾರ್ಗವಾಗಿ ಜೋಲಾರಪೇಟೆ ತಿರುಪತಿಗೆ ಹೋಗಿ ತಿರುಪತಿಯಿಂದ ನಿಜಾಮುದ್ದೀನ್ ದೆಹಲಿಗೆ ಹೋಗ್ತಾರೆ. ಮುಂದಿನ ದಿನದಲ್ಲಿ ಪ್ರಯಾಣಿಕರು ಜಾಸ್ತಿ ಆದರೆ ಅದು ಪ್ರತಿದಿನ ಹೋಗುವಂಥ ವ್ಯವಸ್ಥೆ ಆಗ್ತದೆ. ಇವತ್ತು ಒಂದು ದಿನ ಹೋಗುವಂಥದ್ದು ವಾರದಲ್ಲಿ ಹಾಗೆ ಈ ರೀತಿ ಒಂದು ದಿನ ಹೋಗೋದು ಬರೋದು ಒಂದು ವಾರದಲ್ಲಿ ಹಾಗೆ. ಕೋಚ್ ಫ್ಯಾಕ್ಟರಿ ಬಗ್ಗೆ ಕೆಲವರು ಪ್ರಸ್ತಾಪ ಮಾಡಿ, ನಮ್ಮ ಸರ್ಕಾರ ಇದ್ದ ಕಡೆ ದಿನಗಳಲ್ಲಿ ಮಂಜೂರಾಯಿತು. ಸಿದ್ದರಾಮಯ್ಯ ಅವರು ಬಂದು ಶಿಲಾನ್ಯಾಸ ಮಾಡಿ ಇವತ್ತು ಆ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕೆ ರಾಜ್ಯ ಸರ್ಕಾರ 1200 ಎಕರೆ ಜಮೀನು ಕೊಟ್ಟು ಅದಕ್ಕೆ ಖರ್ಚಾಗುವಂತಲ್ಲಿ ಅರ್ಧ ಹಣವನ್ನು ಕೊಡ್ತೀವಿ ಅಂತ ಹೇಳಿದ್ರು, ಜಮೀನು ಮುಫತ್ತಾಗಿ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಬಿಜೆಪಿ ಸರ್ಕಾರ ಇಲ್ಲಿ ನಮಗೆ ಹೆಸರು ಬರ್ತದೆ, ಪಾರ್ಲಿಮೆಂಟ್ ಸದಸ್ಯರು ಕಾಂಗ್ರೆಸ್ನಲ್ಲಿರುವ ಕಾಲದಲ್ಲಿ ಅವರು ಮಾಡಬಾರದು ಅಂತ ಚಿಂತನೆ ಮಾಡಿ ಆ ಕೆಲಸವನ್ನು ಅವರು ನಿಲ್ಲಿಸಿ ಅದನ್ನು ವಜಾ ಮಾಡಬೇಕು ಅಂತ ಚಿಂತನೆ ಮಾಡಿ. ನಾನು ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ ರೈಲ್ವೆ ಸಚಿವರನ್ನ ಎರಡು ಬಾರಿ ಕರ್ಕೊಂಡು ಹೋಗಿ ಭಾರತ ದೇಶದಲ್ಲಿ ಒಂದು ಸಂಸ್ಥೆಗೆ ರೈಲ್ವೆ ಇಲಾಖೆಗೆ 1200 ಎಕರೆ ಜಮೀನು ಕೊಡೋದಲ್ಲದೆ 1000 ಕೋಟಿ ಆಗಲಿ ಅರ್ಧ ಭಾಗದ ಹಣವನ್ನು ನಾವು ಕೊಡ್ತೀವಿ. ಇಡೀ ಭಾರತ ದೇಶದಲ್ಲಿ ಯಾವ ರಾಜ್ಯ ಮುಂದೆ ಬಂದಿಲ್ಲ. ಇದನ್ನು ಯಾಕೆ ನೀವು ಮಂಜೂರಾಗಿದೆ, ಅಗ್ರಿಮೆಂಟ್ ಆಗಿದೆ, ಈ ಎರಡು ಸರ್ಕಾರಗಳ ಮಧ್ಯೆ ಅಗ್ರಿಮೆಂಟ್ ಆಗಿದೆ, ನಾವು ಹಣ ಕೊಡ್ತಾ ಇದ್ದೀವಿ, ನೀವು ಯಾಕೆ ಹಿಂದೆ ಮುಂದೆ ಮಾಡ್ತೀರಿ ಅಂತ ಒತ್ತಾಯ ಮಾಡಿದ್ರೆ.
ಜಿಲ್ಲೆಯಲ್ಲಿ ಈ ಒಂದು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಯಾರೇ ಏನೇ ಮಾಡಲಿ, KH ಮುನಿಯಪ್ಪನವರಿಗೆ ನಾವು ಆಶೀರ್ವಾದ ಮಾಡಬೇಕು. ನಮ್ಮ ಪಕ್ಷ ಆಶೀರ್ವಾದ ಮಾಡ್ತದೆ. ಒಬ್ಬರು ಕೂಡ ಒಂದು ಹೆಚ್ಚು ಕಡಿಮೆ ಮಾಡುವುದಿಲ್ಲ. ಅವ್ರು ಗೆಲ್ಲೇ ಗೆಲ್ತಾರೆ. ಯಾರೇ ಏನ್ ಮಾಡಿದ್ರು ಸಹಿತ, ಯಾರೇ ಏನ್ ಮಾಡಿದ್ರು ಸಹಿತ ಗೆಲ್ತಾರೆ. ಅದು ಎಂಟನೇ ಸಾರಿ MLA MP ಆಗ್ತಾರೆ. ಕೆಲವು ಮುಖಂಡರು ದೊಡ್ಡ ಮನುಷ್ಯರು ಒಂದು ಹೇಳ್ತಾರಂತೆ, ಅಲ್ಪಸಂಖ್ಯಾತರು ದಯವಿಟ್ಟು ನೀವು ಓಟಿಗೆ ಹೋಗಬೇಡಿ ಅಂತ ಹೇಳ್ತಾರಂತೆ. ಈ ಒಂದು ಜಿಲ್ಲೆಯಲ್ಲಿ ಕೆಲವು ದೊಡ್ಡ ಮನುಷ್ಯರು ಅಲ್ಪಸಂಖ್ಯಾತರು ಮಾತ್ರ, ಮುಸ್ಲಿಂ ಬಾಂಧವರು ಮಾತ್ರ ಹೇಳ್ತಾರಂತೆ, ನೀವು ಓಟ್ ಹೋಗಬೇಡಿ, ನೀವು ಓಟ್ ಹೋದ್ರೆ ಕಾಂಗ್ರೆಸ್ಗೆ ಹಾಕ್ತೀರಿ ಓಟು, ಕೈ ಗುರುತು ಓಟ್ ಹಾಕ್ತೀರಿ, ಬೇಡ, ನೀವು ಹೋಗಬೇಡ ಓಟ್ಗೆ ಅಂತ ಹೇಳಿ ಹೇಳ್ತಾ ಇರೋ ಸ್ವಾಮಿ ಇದ್ದಾರೆ ನಮ್ಮ ಈ ಒಂದು ಕ್ಷೇತ್ರದಲ್ಲಿ. ದಯವಿಟ್ಟು ನಮ್ಮ ಮುಸ್ಲಿಂ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಅಂತ ವಿಷಯಗಳಲ್ಲಿ ಯಾರು ಕಿವಿ ಕೊಡಬೇಡಿ, ಕಿವಿ ಕೊಡಬೇಡಿ, ತ್ಯಾಗ ಮಾಡಬೇಡಿ. ಗೆಲ್ತಾರೆ ಗೆಲ್ತಾರೆ, ಚಾಲೆಂಜ್ ಮಾಡ್ಕೊಳ್ತಾರೆ. ಇವತ್ತು ನಾನು ಗೆಲ್ತಾರೆ ಗೆಲ್ತಾರೆ ನಾವೆಲ್ಲ.
ಖಂಡಿತವಾಗ್ಲೂ ನಾವು 3,000 ಜನ ಬದುಕೋತಾ ಇದ್ವಿ. ಮುಂಬರುವ ಏನ್ ಎಲೆಕ್ಷನ್ ನೀವು ಗೆದ್ದ ಗೆಲ್ತೀರಾ, ಗೆದ್ದಾದ್ಮೇಲೆ ನಮ್ಮ ವಿಶೇಷವಾಗಿ ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ನೀವೇನ್ ರೈಲ್ವೆ ಕೋಚ್ ಫ್ಯಾಕ್ಟರಿ ಓಪನ್ ಮಾಡಿದ್ರ ಅದನ್ನು ಪುನಃಸ್ಥಾಪನೆ ಮಾಡಿಬಿಟ್ರೆ ಇವತ್ತಿನ ಪರಿಸ್ಥಿತಿ ಏನು ಬಂದಿದೆ. ನಾಳೆ ನಿಮ್ಗೆ ಯಾರು ಸಪೋರ್ಟ್ ಬೇಕಾಗಿಲ್ಲ, ಇಡೀ ಕೋಲಾರ ಜಿಲ್ಲಾದ್ಯಂತ ನೀವು ಇಲ್ಲೇ ಇರ್ತೀರಿ. ದಯವಿಟ್ಟು ಇದು ನನ್ನ ಮನವಿ. ಯಾಕಂದ್ರೆ ಒಬ್ಬ ಜೆಡಿಎಸ್ ಅಭ್ಯರ್ಥಿಯಾಗಿ ಯಾಕೆ ಈ ತರ ಮಾತಾಡ್ತೀನಿ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಹಳ್ಳಿ ಗಾಡಿನ ನಮ್ಮನ್ನು ಕೇಳ್ತಾ ಇದ್ದಾರೆ, ಸರ್ ನೀವ್ ಹೇಳಿ ನೀವ್ ಹೇಳಿ ಅಂತ. ಈ ಸಮಯ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದೀವಿ, ಏನಾದ್ರೂ ಮಾಡಿ ಒಂದು ಶಾಶ್ವತವಾಗಿರ್ತಕ್ಕಂಥ ಕಾರ್ಯಕ್ರಮ ನೀವು ಕೋಲಾರ ಜಿಲ್ಲೆ ಮಾಡ್ಬಿಟ್ರೆ ಮುಂಬರುವ 9ನೇ ನಿಮ್ಮ ಚುನಾವಣೆಯಲ್ಲಿ ಯಾರ ಸಪೋರ್ಟ್ ನಿಮಗೆ ಬೇಕಾಗಿಲ್ಲ ಸ್ನೇಹಿತರೆ. ದಯವಿಟ್ಟು ನಮ್ಮ ಜೆಡಿಎಸ್ ಕಾರ್ಯಕರ್ತರು ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಎಸ್ಪೆಷಲಿ ಮುಳಬಾಗಿಲು ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ನಾವು ನಿಮ್ಮ ಜೊತೆ ಇದ್ದೇವೆ. ನಿಮ್ಮನ್ನು ಗೆಲ್ಲಿಸತಕ್ಕಂಥ ಜವಾಬ್ದಾರಿ ನಮ್ದು. ಆದ್ರೆ ಕೆಲವು ಕುತಂತ್ರ ರಾಜಕಾರಣಗಳಿಂದ ಸಮೃದ್ಧಿ ಮಂಜುನಾಥ್ ಯಾರು, ಸಮೃದ್ಧಿ ಮಂಜುನಾಥ್ ಯಾರು, ಎವರ ಬಿಡಿ ಎವರ ಅಂತ ಕೇಳ್ತಾ ಇದ್ರು. ಕೇವಲ 50 ದಿವಸದಲ್ಲಿ 70,000 ಓಟ್ ತಗೊಂಡು ಕೇವಲ 1,300 ಓಟಿಂದ ನನ್ನ ಸೋಲ್ಸಿದ್ರು. ನಾನು ಸೋತಿಲ್ಲ, ನನ್ನ ಸೋಲ್ಸಿದ್ರು. ಬಟ್ ಆದ್ರೆ ಗೆದ್ದಿರ್ತಕ್ಕಂಥ ವ್ಯಕ್ತಿ ಸಮೃದ್ಧಿ ಮಂಜುನಾಥ್ ಯಾರು ಸೋಲ್ಸಿದ್ರು? ಬಿಜೆಪಿ ಹೋಗ್ಬಿಡ್ತಾರೆ, ಬಿಜೆಪಿ ಹೋಗ್ಬಿಡ್ತಾರೆ. ಇವತ್ತು ಗೆದ್ದಿರ್ತಕ್ಕಂಥ ವ್ಯಕ್ತಿ ಮುಂಬೈಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ Prajadharma News ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳೊಂದಿಗೆ ಅಮೃತ CR.